ಬಿಗ್ ಫೈಟ್ ವಿಶೇಷ, ನಾನು ರಮಾಕಾಂತ್. ಇದು ರೆಡ್ಡಿ ವರ್ಸಸ್ ರೆಡ್ಡಿ ವಾರ್ ಅಂತ ಹೇಳಬಹುದು. ಬಳ್ಳಾರಿಯಲ್ಲಿ ಇಪ್ಪತ್ತಾರು ಜನ ಇವತ್ತು ವಿಷುವಲ್ ಪ್ಲೇ ಮಾಡ್ತಾರೆ. ಈಗ ಇಪ್ಪತ್ತಾರು ಜನ ಜುಡಿಷಿಯಲ್ ಕಸ್ಟಡಿಗೆ ಹೋದರು ಇವತ್ತು. ನ್ಯಾಯಾಧೀಶರು ಹೇಳಿದ್ರು ಇಪ್ಪತ್ತಾರು ಜನನು ಹಾಕಿ ನೀವು ಒಳಗಡೆ ಅಂತ ಹೇಳಿ ಜುಡಿಷಿಯಲ್ ಕಸ್ಟಡಿಗೆ ಇಪ್ಪತ್ತಾರು ಜನ ಹೋದರು. ನನಗಿರೋ ಮಾಹಿತಿ ಪ್ರಕಾರ ಇದರಲ್ಲಿ ಅನೇಕರು ರೈತಾಪಿ ವರ್ಗದ ಜನ ಅಂತ, ಅನೇಕರು ರೈತ ಕುಟುಂಬಗಳಿಗೆ ಸೇರಿದಂಥ ಜನ ಇದ್ದಾರೆ ಇದರಲ್ಲಿ ಅಂತ. ದೇಶಭಕ್ತ ಪಕ್ಷ ಬಿ ಜೆ ಪಿಯಿಂದ ಈ ಕಾರ್ಯಕರ್ತರಿಗೆ ಮಂತ್ಲಿ ಮಂತ್ಲಿ ಸಂಬಳ ಬರುತ್ತಾ? ದೇಶದ ಅತ್ಯಂತ ಪುರಾತನ ಪಕ್ಷ ಕಾಂಗ್ರೆಸ್, ಕಾಂಗ್ರೆಸ್ನ ಕಡೆಯಿಂದ ಈ ಕಾರ್ಯಕರ್ತರ ಮನೆಗಳಲ್ಲಿರ್ತಕ್ಕಂಥ ಜನಗಳಿಗೆ ಇಪ್ಪತ್ತಾರು ಜನಗಳ ಮನೆಯಲ್ಲಿ, ಅದರಲ್ಲಿ ಹತ್ತು ಜನ ಇದ್ದಾರೋ ಇವ್ರ ಕಡೆ ಹದಿನೈದು ಜನ ಇದ್ದಾರೋ ಇರಲಿ, ಅವ್ರ ಮನೆಯವ್ರಿಗೆ ಇವ್ರು ಯಾರಾದರೂ ಊಟ ಹಾಕ್ತಾರ ಇವತ್ತು? ನೀವು ಅಭಿಮಾನ ಇಟ್ಕೊಳ್ಳಿ, ವೋಟ್ ಹಾಕಿ, ಬಾವುಟ ಕಟ್ಟಿ, ಜಯಘೋಷ ಕೂಗಿ. ಆಯ್ತಾ, ಹೋದ್ರ, ಬಂದ್ರ, ಊಟ ಗೀಟ ಕೊಟ್ರ, ತಿಂದ್ರ, ಮನೆಗೆ ವಾಪಸ್ ಆದ್ರ, ಇಷ್ಟಕ್ಕಿರುವುದು ಬಿಟ್ಬಿಟ್ಟು ಖಾರದ ಪುಡಿ, ಲಾಠಿ, ಜಗಳ, ಕಲ್ಲು, ಕಿತ್ತಾಡೋದು, ಖಾರದ ಪುಡಿ ಹರ್ಚ್ಬಿಡೋದು, ಸಾಲದಕ್ಕೆ ಭರತ್ ರೆಡ್ಡಿ, nara bharath reddy, ಆ ಭರತ್ ರೆಡ್ಡಿಗೊಬ್ಬ ಆಪ್ತ, ಆಪ್ತನಿಗೆ ನಾಲ್ಕೈದು ಜನ ಗನ್ಮನೆಗಳು. ಏನ್ರಿ ಇದು? ಶಾಸಕರ ಆಪ್ತ ಅಂತೆ, ಆಪ್ತನ ರಕ್ಷಣೆಗೆ ನಾಲ್ಕೈದು ಜನ ಗನ್ಮನೆಗಳು. ನಾನು ಶೂಟ್ ಮಾಡ್ತೀನಿ, ನಾನು ಶೂಟ್ ಮಾಡ್ತೀನಿ, ಇದು ಅವ್ರ ಲಾಠಿ, ಇವ್ರ ಗುಂಡು. ಎಲ್ಲಿಗೆ ಬರ್ತಾ ಇದೆ ಇದು? ಇದಾ ಮೆಸೇಜು? ಇದು ಮೆಸೇಜ್ ಯಾರು ಸ್ಟ್ರಾಂಗ್ ಅಂತ ಹೇಳಿ ಒಬ್ರು ಲಾಠಿ ಹಿಡ್ಕೊಳ್ಳಿ, ಒಬ್ರು ಬುಲೆಟ್ ಇಟ್ಕೊಳ್ಳಿ, ಅಲ್ಲಿಗೆ ಬರಾಬರ್ ಸರೋಯ್ತದು, ಆ ಕಡೆ ಈ ಕಡೆ ಸರೋಯ್ತು. ಈಗ ಎರಡು ಸಲ ಪೋಸ್ಟ್ ಮಾರ್ಟಮ್ ಆಗಿತ್ತು ಅಂತ ಒಬ್ಬರು, ಇಲ್ಲ ಇಲ್ಲ ನಾನೀಗ ಬಳ್ಳಾರಿಯಿಂದ ಬೆಂಗಳೂರಿಗೂ ಪಾದಯಾತ್ರೆ ಮಾಡಿಬಿಡ್ತೀನಿ ಅಂತ ಒಬ್ಬರು, ಇನ್ನೊಂದು ಕಡೆ ಇಲ್ಲ ನಮ್ಗೆ ಅನ್ಯಾಯ ಆಗಿದೆ, ನಗದು ಇಪ್ಪತ್ತೈದು ಲಕ್ಷ ನಗದು ತೊಗೊಂಡೋಗಿ ಕೊಡೋದಂತೆ ಇನ್ನೊಬ್ಬರು, ಅದು ಹೆಂಗೆ ಕೊಟ್ಟರು ಅದು ಇಲ್ಲಿಗಲ್ ಅಂತ ಇನ್ನೊಬ್ಬರು. ಏನು ಎಲ್ಲಿಗೆ ಬರ್ತಾ ಇದೆ? ರೆಡ್ಡಿ ಮಗ ಹೋದ್ನೇನ್ರಿ ಜೈಲಿಗೆ ಇವತ್ತು? ಜನಾರ್ದನ್ ರೆಡ್ಡಿ ಮಗ ಹೋದ್ನಾ ಜೈಲಿಗೆ? ಭರತ್ ರೆಡ್ಡಿ ಮಕ್ಕಳು ಹೋದ್ರಾ ಜೈಲಿಗೆ? ಅಥವಾ ಮಗ ಹೋದ್ನಾ? ಶ್ರೀರಾಮುಲು ಮಕ್ಕಳು ಹೋಗಿದಾರಾ ಜೈಲಿಗೆ? ಹೋಗಿದಾರಾ ಯಾರಾದರೂ? ನೋಡಿದ್ರ ಯಾರಾದರೂ ಅಲ್ಲಿ ನೀವು? ಇಲ್ಲ. ಇಪ್ಪತ್ತಾರು ಜನ ಯಾರು ಯಾರ್ಯಾರು ಅಲ್ಲ ಅವರು. ಇವ್ರು ಯಾರು ಮೇಯ್ನ್ ನಾವು ಹೇಳ್ತಾ ಇದೀವಲ್ಲ, ಭರತ್ ರೆಡ್ಡಿ, ಶ್ರೀರಾಮುಲು, ಜನಾರ್ದನ್ ರೆಡ್ಡಿ, ಇವ್ರು ಅವ್ರನ್ನ ಸಾಯ್ಸಕ್ಕೆ ಬಂದಿದ್ರು, ಅವ್ರು ಇವ್ರನ್ನ ಸಾಯ್ಸಕ್ಕೆ ಬಂದಿದ್ರು ಅಂತ. ಇವ್ರು ಯಾರು ಹೋಗಲಿಲ್ಲ ಜೈಲಿಗೆ, ಇವ್ರು ಯಾರು, ಇವ್ರ ಮಕ್ಕಳು ಹೋಗಲಿಲ್ಲ. ಹೋದರೆಲ್ಲ ಇಂಥ ಇಪ್ಪತ್ತಾರು ಜನ. ಇವ್ರಿಗೇನಂದರೆ ಆ ಜೋಶು, ಆ ಗುಂಪು, ಆ ಮಾಸು ಕೂಗ್ತಾರಲ್ಲ, ಅಯ್ಯೋ ಒಂದು ಸಣ್ಣ ಕಲ್ತ ನಾನು ಎಸ್ದುಬಿಟ್ರೆ ನನಗೇನು ಮಾಡಲ್ಲ ಇವರು ಅಂತ ಇಲ್ಲಿಗೆ ಬಂದು ನಿಂತ್ಕೊಂಡಿದೆ ಇವತ್ತಿಗೆ. ಎಲ್ಲ ಸಾಲಾಗಿ ಪರೇಡ್ ಮಾಡ್ತಾ ಇದ್ದಾರೆ. ಆ ವಿಷಲ್ ಕೂಡ ಈಗ ಪ್ಲೇ ಆಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ರವೀಶ್ ದಾಸಪ್ಪ ಅವರಿದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು. ಸ್ವಾಗತ ರವೀಶ್ ದಾಸಪ್ಪ ಅವರು ನಿಮಗೆ ಒಂದು ಡಿಬೇಟ್ಗೆ. ನಂದನ್ ಕಶ್ಯಪ್ ಅವರಿದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಂದನ್ ಕಶ್ಯಪ್ ಅವರೇ ನಿಮಗೆ ಒಂದು ಡಿಬೇಟ್ಗೆ. ಅನಿಲ್ ಕುಮಾರ್ ಮೋಕಾ ಇದ್ದಾರೆ, ಬಳ್ಳಾರಿ ಬಿಜೆಪಿ ಜಿಲ್ಲಾಧ್ಯಕ್ಷರು. ಸ್ವಾಗತ ಅನಿಲ್ ಕುಮಾರ್ ಮೋಕಾ ಅವರೇ ಈ ಒಂದು ಡಿಬೇಟ್ಗೆ.
ಮೇಡಮ್ ಒಂದು ಸ್ವಲ್ಪ ಜೋರಾಗಿ ನೀವೇ.
ಈ ಕಡೆ ಲೆಫ್ಟ್ ಇಲ್ವಾ?
ಇಲ್ಲ, ಒಂದೇ ಇದೆ
ಕೇಳಿಸಿದ್ಯಾ ಅನಿಲ್ ಕುಮಾರ್ ಮೋಕಾ ಅವರೇ?
ಕೇಳಿಸ್ತಾ ಇದೆಯಾ? ನಾನು ಮಾತಾಡ್ತೀನಿ. ನಂದನ್ ಕಶ್ಯಪ್ ಅವರೇ, ನಂದನ್ ಕಶ್ಯಪ್ ಅವರೇ, ಏನಿದು ಈಗ ಹೇಳ್ತಾ ಇದ್ದಾರೆ? ಜನಾರ್ದನ್ ರೆಡ್ಡಿ ಅವರ ಮನೆ ಕಾಂಪೌಂಡಿನ ಒಳಗಡೆ ಬೇಕಾದಷ್ಟು ಲಾಠಿಗಳ ಸಂಗ್ರಹ ಆಗಿತ್ತು. ಆ ಮನೆ ಕಡೆಯಿಂದನೂ ಖಾರದ ಪುಡಿ ಎಲ್ಲ ಈ ಕಡೆ ಎರಚಿದ್ರು, ಗಲಾಟೆ ಆಯಿತು. ಎರಡೆರಡು ಬಾರಿ ಇದನ್ನು ಪೋಸ್ಟ್ ಮಾರ್ಟಮ್ ಮಾಡಿಸಿದ್ದಾರೆ, ಮೊದಲನೇ ಸಲ ಮಾಡಿಸಿಲ್ಲ ಸರಿಯಾಗಿ. ಏನು ಕಥೆ ಇದು ಅಂತ
ನೋಡಿ, ನಮ್ಮ ಮಾಧ್ಯಮಗಳಲ್ಲಿ ನೋಡಿದೆ, ನಮ್ಮ ಕಾರ್ಯಕರ್ತರ ವಿಷ್ಣು ಅನ್ನೋರಿಗೆ
ಹ್ಞೂ ಹ್ಞೂ
ಖಾರದ ಪುಡಿ ಎರಚಿದ್ದಾರೆ.
ಹ್ಞೂ
ಆತನಿಗೆ ಅದನ್ನು ಒರೆಸ್ಕೊಂಡು ಏನೋ ನಮ್ಮ ನಿಮ್ಮ ಮಾಧ್ಯಮದಲ್ಲೂ ನೋಡಿದೆ ನಾನು, ನಮ್ಮ ಕಾರ್ಯಕರ್ತರ ವಿಷ್ಣು ಅನ್ನೋರಿಗೆ ಖಾರದ ಪುಡಿ ಎರಚಿದ್ದಾರೆ.
ಹ್ಞೂ ಹ್ಞೂ
ಈ ಹಳೆ ಒಂದು ಎರಡು ಸಾವಿರದ ಎರಡು ಸಾವಿರದ ಒಂದು ಎರಡನೇ ಇಸ್ವಿಗೆ ಹೋಗಲೇಬೇಕು.
ಓಕೆ
ಈ ವ್ಯಕ್ತಿ ಜನಾರ್ದನ್ ರೆಡ್ಡಿ ನಮ್ಮ ರಾಜ್ಯದ ಅತ್ಯಂತ ಒಬ್ಬ ಹಾನೆಸ್ಟ್ ಆಫೀಸರ್ you V ಸಿಂಗ್ಗೆ ಥ್ರೆಟನ್ ಮಾಡಿರೋ ವ್ಯಕ್ತಿ.
ಹ್ಞೂ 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 ಹ್ಞೂ
ಯಾವಾಗ ಈ ಎರಡು ಸಾವಿರದ ಏಳು ಎಂಟರಲ್ಲಿ ನಡೀತಲ್ಲ ಇದು ಗಣಿ ಹಗರಣ, ಅವರ ಗಡಿ ನಮ್ಮ ರಾಜ್ಯದ ಗಡಿಯನ್ನು ತಿರುಚಿರುವ ಯಾವಾಗ ಯು ವಿ ಸಿಂಗ್ ಅವರು ಅದನ್ನು ಬೆಳಕಿಗೆ ಚೆಲ್ಲಿದ್ರು, ಯಾವಾಗ ಲೋಕಾಯುಕ್ತ ಅವರು ಒಂದು ರಿಪೋರ್ಟ್ ಮಾಡಿ ಎಲ್ಲ ಬೆಳಕಿಗೆ ಚೆಲ್ಲಿದ್ರು, ನಮ್ಮ ರಾಜ್ಯದ ಒಬ್ಬ ಆನೆಸ್ಟ್ ಆಫೀಸರ್ you V ಸಿಂಗ್ಗೆ threaten ಮಾಡಿರೋ ವ್ಯಕ್ತಿ ಇದೇ ನಮ್ಮ ಜನಾರ್ದನ್ ರೆಡ್ಡಿ.
ಹ್ಞೂ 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 ಅದಕ್ಕೆ ಗುಂಡಾರಿಸ್ಬಿಡ್ತೀರಾ ನೀವು ಇವಾಗ ಹೋಗ್ಬಿಟ್ಟು ಅವ್ರ ಮನೆ ಮೇಲೆ ಗುಂಡಾರಿಸ್ಬಿಡ್ತೀರಾ ನೀವು ಹೋಗ್ಬಿಟ್ಟು ಇವಾಗ ಅದಕ್ಕೆ?
ಕೇಳಿ ಸರ್, ಕೇಳಿ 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 ನೋಡಿ ನೋಡಿ ಒಬ್ರು ಒಬ್ರ ಬಗ್ಗೆ ಮಾತಾಡಬೇಕಾದ್ರೆ ಅವ್ರ ತೂಕ ಏನು ಅಂತ ನಾವು ಮಾತಾಡಬೇಕಲ್ಲ ಸರ್.
ಹ್ಞೂ
ಇವಾಗ ನಿಮ್ಮ ಬ ನಿಮ್ಮ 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 ಜೊತೆ ಮಾತಾಡ್ತಿರ್ಬೇಕಾದ್ರೆ ನಿಮ್ದು ಒಂದು ವಿಚಾರ ಬರುತ್ತೆ, ನೀವು ಮಾತಾಡ್ತಾ ಇರೋದು ಸ್ವಲ್ಪ ನಿಮ್ಮ ಹಿನ್ನೆಲೆನೂ ಸ್ವಲ್ಪ ಅವ್ರ ಹಿನ್ನೆಲೆನೂ ನಾವು ನೋಡಬೇಕಲ್ವಾ.
ಹ್ಞೂ ಹ್ಞೂ
ಏನೇನು ಮಾಡಿದಾರೆ ರಾಜ್ಯಕ್ಕೆ, ಅವ್ರೇನು ರಾಜ್ಯಕ್ಕೆ ಏನಾರ ಒಂದು ದೊಡ್ಡದೊಂದು ಕೊಡುಗೆ, ಏನು ಕೊಡುಗೆ ಇದೆ ಅವ್ರದ್ದು?
ಹ್ಞೂ
ಆ ನಿಜಲಿಂಗಪ್ಪ ಅವ್ರ ಥರ ಕೊಡುಗೆ ಇದೆಯಾ? ಅರಸರ ಥರ ಕೊಡುಗೆ ಇದೆಯಾ? ಸಿದ್ದರಾಮ್ ಅಲ್ಲಲ್ಲ ಸಿದ್ದರಾಮಯ್ಯನವ್ರ ಥರ ಕೊಡುಗೆ ಇದೆಯಾ?
ಜೈಲಲ್ಲಿ ಮುದ್ದೆ ಮುರಿದಿದಾರಲ್ರಿ ಕಶ್ಯಪ, ಮುದ್ದೆ ಮುರಿದಿದ್ದಾರೆ ಜೈಲಲ್ಲಿ, ಮುದ್ದೆ ಮುರಿದಿದ್ದಾರೆ ಅದಕ್ಕೆ.
ಆ ಅಲ್ಲಲ್ಲ ಸಿದ್ದರಾಮಯ್ಯನವ್ರ ಥರ ಕೊಡುಗೆ ಇದೆಯಾ? ನಮ್ಮ ಯಡಿಯೂರಪ್ಪನವ್ರ ಥರ ಕೊಡುಗೆ ಇದೆಯಾ?
ಈಗ ಅವ್ರು ಮಾಡಿದ್ದಕ್ಕೆ ಅವ್ರು ಮಾಡಿದ್ದಕ್ಕೆ ದೇಶದ ಕಾನೂನು ಫ್ರೀಯಾಗಿ ಬಿಟ್ಬಿಡ್ತಾ ಅವ್ರನ್ನ ಹೋಗ್ಲಿ ಅಂತ.
ದೇವೇಗೌಡರ ಥರ ಕೊಡುಗೆ ಇದೆಯಾ? ಅಲ್ಲ ನೋಡಿ, ದೇಶದ ಕ ಅಲ್ಲ ಮುದ್ದೆ ಮುರಿದಿದ್ದಾರೆ,
ಮುದ್ದೆ ಮುರಿದ್ರು ತಾನೆ? ಹಾಂ, ಮತ್ತೆ
ಏನು ಮಾಡಿದರು? ಕಳ್ಳ ಕಳ್ಳನೇ, ಅದನ್ನು ಅಳಸಕ್ಕಾಗಲ್ಲ.
ಹ್ಞೂ ಹ್ಞೂ
ನಮ್ಮ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡಿದ್ದಾರೆ, ರಾಜ್ಯದ ಗಡಿಯನ್ನೇ ತಿರುಗಿಸಿರೋ ವ್ಯಕ್ತಿ ಇವರು.
ಓಕೆ ಹ್ಞೂ
ಒಬ್ಬ ಸಂವಿಧಾನದ ಅಡಿಯಲ್ಲಿ ಒಬ್ಬ ಆಪೋಸಿಷನ್ ಲೀಡರ್ಗೆ ಎರಡು ಸಾವಿರದ ಎಂಟು ಜೂನಲ್ಲಿ ತೊಡೆ ತಟ್ಟಿ ಹೇಳ್ತಾನೆ, ಬಳ್ಳಾರಿಗೆ ಬಾ ನಿನ್ನ ನೋಡ್ಕೋತೀನಿ ಅಂತ.
ಹ್ಞೂ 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 ಹ್ಞೂ
ಈ ವ್ಯಕ್ತಿಗೆ ನಾವು ಒಂದು ಬೆಲೆ ಕೊಡಬೇಕಾ?
ಹ್ಞೂ
History rowdy sheeter will be always rowdy sheeter ಅನ್ನೋದನ್ನ ಹೇಳಕ್ ಇಚ್ಛೆ ಪಡ್ತೀನಿ ಹೇಳಕ್ ಇಚ್ಛೆ ಪಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾವ್ದು ಸಂವಿಧಾನದ ಅಡಿಯಲ್ಲಿ ಇರುವ ಒಂದು ಸಿದ್ದರಾಮಯ್ಯನವ್ರಿಗೆ, ಅಂದಿನ ಸಿದ್ದರಾಮಯ್ಯನವ್ರಿಗೆ ಎರಡು ಸಾವಿರದ ಎಂಟರಲ್ಲಿ ತೊಡೆ ತಟ್ಟಿ ಹೇಳ್ತಾನೆ, ಬಾ ಬಳ್ಳಾರಿಗೆ ನೋಡ್ಕೋತೀನಿ ಅಂತ.
ಹ್ಞೂ ಹ್ಞೂ
ಇದು ಇವರ ಬಂದ್ ಬಾಯಲ್ಲಿ ಬಂದಿರುವ ಮಾತುಗಳು.
ಅದಕ್ಕೂ ಇದಕ್ಕೂ ಏನು ಇವಾಗ ನಂದನ್ ಕಶ್ಯಪ್ ಅವರೇ, ಇದಕ್ಕೂ ಅದಕ್ಕೂ ಏನು ಇವಾಗ?
ಅಲ್ಲಲ್ಲ ನೋಡಿ ಇವರು ಅಲ್ಲಲ್ಲ ಇದಕ್ಕೂ ಅದಕ್ಕಲ್ಲ, ಹಳೇದನ್ನು ಹೇಳಬೇಕು ಸ್ವಲ್ಪ.
ಹ್ಞೂ
ಹಳೆ ಹಳೆ ಮುನ್ ಇವರು ಹತ್ತು ಹತ್ತು ಹದಿನೈದು ವರ್ಷದಿಂದ ಏನೇನು ಮಾಡಿದ್ದಾರೆ ಅಂತ ನಿಮ್ಮ ಮಾಧ್ಯಮದ ಮೂಲಕ ಜನರಿಗೆ ಗೊತ್ತಾಗಲಿ.
ಸೊ ಭರತ್ ರೆಡ್ಡಿ ಏನೇ ಮಾಡಿದ್ರು ಇವಾಗ ಕಾಂಗ್ರೆಸ್ ಪ್ರಕಾರ ಸರಿ, ಅದು ಭರತ್ ರೆಡ್ಡಿ ಮಾಡ್ತಾ ಇರೋದು.
ನೋಡಿ ಸರ್, ನೋಡಿ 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 ತನಿಖೆ ಮಾಡಲಿ.
ಹ್ಞೂ
ಅಲ್ಲಿ ಆಗಿರುವುದು ಅಕ್ಷಮ್ಯ ಒಂದು ಅಪರಾಧ.
ಹ್ಞೂ
ನಮ್ಮ ಕಾರ್ಯಕರ್ತ ಒಬ್ಬರು ಹಸುನಿಗಿದ್ದಾರೆ, ನಾನು ಸಂತಾಪ ಸೂಚಿಸ್ತೀನಿ, ಅದಾಗಬಾರ್ದಾಗಿತ್ತು.
ಹ್ಞೂ
ಕೈಗೊಬ್ರು ಕಾಲ್ಗೊಬ್ರು ಗನ್ಮ್ಯಾನ್ ಇಟ್ಕೊಳ್ಳೋ ಸಂಸ್ಕೃತಿ ಇರಬಾರ್ದು ನಮ್ಮ ರಾಜ್ಯದಲ್ಲಿ.
ಹ್ಞೂ ಓಕೆ
ಕೈಗೊಬ್ರು ಕಾಲ್ಗೊಬ್ರು ಗನ್ಮ್ಯಾನ್ ಇಟ್ಕೊಳ್ಳೋ ಸಂಸ್ಕೃತಿ ಇರಬಾರ್ದು.
ಹ್ಞೂ
ನಾನು ಇವತ್ತು ಎಷ್ಟೊಂದು ಜನ ನೋಡ್ತೀನಿ ವಿಧಾನಸೌಧದಲ್ಲಿ ಎಮ್ ಎಲ್ ಎಗಳು ಮಿನಿಸ್ಟ್ರುಗಳ ಹತ್ರ ಗನ್ಮ್ಯಾನ್ ಇಲ್ಲ, ಅವರೊಬ್ಬರೊಬ್ಬರೇ ಓಡಾಡ್ತಾರೆ.
ಹ್ಞೂ ಓಕೆ ಹ್ಞೂ ಬೆಳಗ್ಗೆ ಪಾರ್ಕಲ್ಲಿ ಆರಾಮ ವಾಕಿಂಗು ಮಾಡ್ತಾರೆ ಅವ್ರು ಕೆಲವು ಮಿನಿಸ್ಟರ್ಗಳು.
ಅಂಥ ಪರಿಸ್ಥಿತಿ ಇರಬೇಕಾದ್ರೆ ಇವ್ರಿಗೆ ಅಲ್ಲಲ್ಲ, ಆಟೋದಲ್ಲಿ ಓಡಾಡ್ತಾರೆ ಸರ್, ಅವರೇ ಕಾರ್ ಓಡಿಸ್ಕೊಂಡು ಹೋಗ್ತಾರೆ, ಅವರೇ ಎಲ್ಲ ಮಾಡ್ಕೋತಾರೆ. ಇವ್ರೇನು ಗನ್ಮ್ಯಾನ್ ಇಟ್ಕೊಂಡಿದ್ದಾರೆ ಅಂತ ಅಲ್ಲಲ್ಲ ನೋಡಿ ಸರ್, ಅದು ಯಾರೇ ಆಗಿರಲಿ, ನಮ್ಮ ಪಕ್ಷದವರೇ ಆಗಿರಲಿ, ಅದು ಹಂಗೆಲ್ಲ ಮಾಡಬಾರ್ದು.
ಅದು ರೆಡ್ಡಿ ಆಪ್ತನಿಗೆ ಗನ್ಮ್ಯಾನ್ಗಳು. ಓಕೆ ಹ್ಞೂ
ಇವಾಗ ಪಕ್ಷದಿಂದ ಸಾರಿ ಸರ್ಕಾರದಿಂದ ಒಬ್ರು ಗನ್ಮ್ಯಾನ್ ಕೊಡ್ತಾರೆ, ಇಟ್ಕೊಳ್ಳಿ.
ಹ್ಞೂ
ನಿನಗೆ ನಿಮ್ಗೇನಾರ ಒಂದು ಥ್ರೆಟನ್ ಇದೆಯಾ, ಸರ್ಕಾರಕ್ಕೆ ವರದಿ ಕೊಡಿ, ನನಗೆ ಹಿಂಗಿದೆ ಸ್ವಾಮಿ, ನೀವೇ ಇದು ರಕ್ಷಣೆ ಕೊಡಿ ಅಂತ ಸರ್ಕಾರ ಕೊಡುತ್ತೆ.
ಹ್ಞೂ ಓಕೆ.
ಅದು ಬಿಟ್ಬಿಟ್ಟು ನಾವು ಪ್ರೈವೇಟ್ ಏಜೆನ್ಸಿಯವ್ರನ್ನ ಕೊಟ್ಟು ಕಟ್ಕೊಂಡು ಈ ಥರ ದಬ್ಬಾಳಿಕೆ ಮಾಡೋದು ಸರಿಯಲ್ಲ.